ಆಯಿತು, ಈ ದ್ವೇಷ ಭಾಷಣ ಮಸೂದೆಯನ್ನ ಸದನದಲ್ಲಿ ಮಂಡಿಸ್ತಾ ಇದ್ದಂತೆಯೇ ಬಿಜೆಪಿ ಕೆರಳಿ ಕೆಂಡವಾಗಿಬಿಡುತ್ತೆ. ಸದನದಲ್ಲಿ ಬಿಲ್ಗಳ ಪ್ರತಿಯನ್ನ ಹರಿದು ಎಸೆದು ಬಿಟ್ಟಿದ್ದಾರೆ R Ashoka ಅವರು. ಸದನದ ಬಾವಿಯೊಳಗಡೆ ಇಳಿದು ಬಿಜೆಪಿಗರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಏನ್ರಿ ಮಸೂದೆ ಇದು, ಇದು ಯಾಕೆ ಬೇಕಾಗಿತ್ತು, ಇದು ಟಾರ್ಗೆಟ್ ಮಾಡಿದ್ದೀರಾ, ಸಂಚು ಮಾಡಿದ್ದೀರಾ ಇದರಲ್ಲಿ, ಈ ಥರದ್ದೆಲ್ಲ ಪ್ರತಿಪಕ್ಷಗಳ ಒಂದು ವಾದ ಇತ್ತು. ದ್ವೇಷ ಭಾಷಣ ಬಿಲ್ ವಿರುದ್ಧವಾಗಿ ಬಿಜೆಪಿ ಪ್ರತಿಭಟನೆಯನ್ನು ಕೂಡ ಮಾಡುತ್ತೆ. ಬಿಜೆಪಿ ವಿರೋಧದ ಮಧ್ಯೆ ಕೂಡ ಈ ಒಂದು ಬಿಲ್ ಪಾಸಾಗಬೇಕು ಎಂದು ಇರುವವರ ಪೈಕಿ ಹೌದು ಎನ್ನುವವರ ಪರವಾಗಿದೆ ಎಂದು ಭಾವಿಸುತ್ತೇನೆ ಅಂತ ಹೇಳಿ ಸ್ಪೀಕರ್ UT Khader ಅವರು ಹೇಳೋ ಮೂಲಕವಾಗಿ ಇದನ್ನ ಪಾಸ್ ಮಾಡಿಬಿಡ್ತಾರೆ. ಇದೇ ವೇಳೆಯಲ್ಲಿ R Ashoka ಅವರು ಬಿಲ್ ಪ್ರತಿಯನ್ನು ಹೊರದು ಹಾಕ್ತಾರೆ, ಸಭಾತ್ಯಾಗವನ್ನು ಮಾಡ್ತಾರೆ ವಿಪಕ್ಷ ನಾಯಕರು.
ಪ್ರಸ್ತಾವವು ಅಂಗೀಕರಿಸುವ ವಿಧೇಯಕ ತಿದ್ದುಪಡಿಯೊಂದಿಗೆ ಅನುಮೋದನೆ ದೊರಕಿದೆ. ಈಗ ಸಮಯ 2 ಗಂಟೆ ಆಗಿದೆ. ಸದನ
ಆಯಿತು, ಈ ದ್ವೇಷ ಭಾಷಣ ಮಸೂದೆಯನ್ನ ಸದನದಲ್ಲಿ ಮಂಡಿಸ್ತಾ ಇದ್ದಂತೆಯೇ ಬಿಜೆಪಿ ಕೆರಳಿ ಕೆಂಡವಾಗಿಬಿಡುತ್ತೆ. ಸದನದಲ್ಲಿ ಬಿಲ್ಗಳ ಪ್ರತಿಯನ್ನ ಹರಿದು ಎಸೆದು ಬಿಟ್ಟಿದ್ದಾರೆ R Ashoka ಅವರು. ಸದನದ ಬಾವಿಯೊಳಗಡೆ ಇಳಿದು ಬಿಜೆಪಿಗರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಏನ್ರಿ ಮಸೂದೆ ಇದು, ಇದು ಯಾಕೆ ಬೇಕಾಗಿತ್ತು, ಇದು ಟಾರ್ಗೆಟ್ ಮಾಡಿದ್ದೀರಾ, ಸಂಚು ಮಾಡಿದ್ದೀರಾ ಇದರಲ್ಲಿ, ಈ ಥರದ್ದೆಲ್ಲ ಪ್ರತಿಪಕ್ಷಗಳ ಒಂದು ವಾದ ಇತ್ತು. ದ್ವೇಷ ಭಾಷಣ ಬಿಲ್ ವಿರುದ್ಧವಾಗಿ ಬಿಜೆಪಿ ಪ್ರತಿಭಟನೆಯನ್ನು ಕೂಡ ಮಾಡುತ್ತೆ. ಬಿಜೆಪಿ ವಿರೋಧದ ಮಧ್ಯೆ ಕೂಡ ಈ ಒಂದು ಬಿಲ್ ಪಾಸಾಗಬೇಕು ಎಂದು ಇರುವವರ ಪೈಕಿ ಹೌದು ಎನ್ನುವವರ ಪರವಾಗಿದೆ ಎಂದು ಭಾವಿಸುತ್ತೇನೆ ಅಂತ ಹೇಳಿ ಸ್ಪೀಕರ್ UT Khader ಅವರು ಹೇಳೋ ಮೂಲಕವಾಗಿ ಇದನ್ನ ಪಾಸ್ ಮಾಡಿಬಿಡ್ತಾರೆ. ಇದೇ ವೇಳೆಯಲ್ಲಿ R Ashoka ಅವರು ಬಿಲ್ ಪ್ರತಿಯನ್ನು ಹೊರದು ಹಾಕ್ತಾರೆ, ಸಭಾತ್ಯಾಗವನ್ನು ಮಾಡ್ತಾರೆ ವಿಪಕ್ಷ ನಾಯಕರು.
ಪ್ರಸ್ತಾವವು ಅಂಗೀಕರಿಸುವ ವಿಧೇಯಕ ತಿದ್ದುಪಡಿಯೊಂದಿಗೆ ಅನುಮೋದನೆ ದೊರಕಿದೆ. ಈಗ ಸಮಯ 2 ಗಂಟೆ ಆಗಿದೆ. ಸದನ.